Audio Jungle.
Kanakapura ತಾಲೂಕಿನ ಸಾತನೂರು ಹೋಬಳಿಗೆ ಸೇರಿದ ಯಡಮಾರನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷರಾಗಿ ಚಿನ್ನಗಿರಿಯಪ್ಪ, ಉಪಾಧ್ಯಕ್ಷರಾಗಿ ಶಿವಾನಂದ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಿಂದಿನ ಸಾಲಿನ ಅಧ್ಯಕ್ಷರಾಗಿದ್ದ ಜಯರಾಮು, ಉಪಾಧ್ಯಕ್ಷರಾಗಿದ್ದ ಸರೋಜಮ್ಮನವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಚುನಾವಣೆ ಘೋಷಣೆಯಾಗಿತ್ತು. ಯಡಮಾರನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತಕ್ಕೆ ನಡೆದ ಚುನಾವಣೆಯಲ್ಲಿ ಚಿನ್ನಗಿರಿಯಪ್ಪ ಮತ್ತು ಶಿವಾನಂದರವರುಗಳನ್ನು ಹೊರತುಪಡಿಸಿ ಮತ್ಯಾರೂ ಸಹ ನಾಮಪತ್ರವನ್ನು ಸಲ್ಲಿಸದ ಕಾರಣ ಇವರಿಬ್ಬರೂ ಸಹ ಅವಿರೋಧವಾಗಿ ಆಯ್ಕೆಗೊಂಡಿರುವುದಾಗಿ ಜಿಲ್ಲಾ ಸಹಕಾರ ಇಲಾಖೆಯ ಶಿ ಉಮೇಶ್ರವರು ಘೋಷಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಗೋವಿಂದೇಗೌಡ, ಜಗದೀಶ್, ವೈಎಂ ರಮೇಶ್, ಕೆ ಮಾರೇಗೌಡ, ಸಿದ್ದರಾಮೇಗೌಡ, ಮರಿಗೌಡ, ನಂಜಯ್ಯ, ಸುನಂದಮ್ಮ, ಹೇಮಾರವರುಗಳು ಉಪಸ್ಥಿತರಿದ್ದು ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಎಂ ಡಿ ವಿಜಯದೇವ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ದೊಡ್ಡಹಳ್ಳಿ ಕೃಷ್ಣಪ್ಪ, ದೊಡ್ಡಹಳ್ಳಿಯ ರೇಷ್ಮೆ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಶಿವಸಿದ್ದಯ್ಯ, ಡೈರಿ ಮಾಜಿ ಅಧ್ಯಕ್ಷರಾದ ಜಯರಾಮ್, ಅಂದಾನಿಗೌಡ, ಗಣೇಶ್, ಆನಂದ್ ಕುಮಾರ್, ಶಿವು, ಸಿದ್ದಪ್ಪಾಜಿ, ಜ್ಯೋತಿ, ಚಂದ್ರಶೇಖರ್, ಸರೋಜಮ್ಮರವರುಗಳು ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಸಂಘದ ಹಾಲು ಪರೀಕ್ಷಕರಾದ ದಿವಾಕರ್, ಕರಿಗೌಡ, ಸಿದ್ದರಾಜು, ಪ್ರಮೋದ್ ಕೂಡ ಉಪಸ್ಥಿತರಿದ್ದರು.
ಮತ್ತು ನಮ್ಮ ಒಂದು ಆಸೆ ಇಟ್ಕೊಂಡಿರೋರಿಗೆ ಪರವಾಗಿಲ್ಲ, ಕ ಡೈರಿ ನಡೆಸ್ತಾರೆ ಅನ್ನೋದು ಎಲ್ಲರೂ ಒಂದು ಗ್ಯಾರಂಟಿನ ಕೊಡ್ತೀನಿ ಅಂತ ಈ ಮೂಲಕ ಹೇಳ್ತೀನಿ. ಹಾಲು ಬರ್ತಾ ಇದೆ. ಈಗ ಎರಡೂವರೆ ಸಾವಿರ ಲೀಟ್ರ್ ಮಾಡಬೇಕು ಅನ್ನೋ ಗುರಿ ಇದೆ. ಇದಕ್ಕೆ ಶ್ರಮಪಟ್ಟ ಶ್ರಮಪಟ್ಟಿರುವ ನಮ್ಮ ಎಲ್ಲ ಆ, ನಿರ್ದೇಶಕರುಗಳಿಗೂ, ಇದಕ್ಕೆ ಸಪೋರ್ಟ್ ಮಾಡುವಂತಹ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾವು ಶುಭನ ಹಾರೈಸ್ತೇನೆ. ಅವರ ಸಲಹೆ ಸೂಚನೆಗಳನ್ನ ಕೇಳಿಕೊಂಡು ಈ ಸಂಘ ಇನ್ನೂ ಮುಂದುವರಿಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಡಿ ಕೆ ಸುರೇಶ್ ಅವರ ಮಗ ಮಾರ್ಗದರ್ಶನದಿಂದ ಇದೇ ಥರ ನಮ್ಮ ಡೈರಿ ಸಪೋರ್ಟ್ ಕೊಡ್ತಾ ಇರಲಿ ಅಂತ ನಾನು ಅವ್ರ ಹತ್ರ ಕಳಕಳಿಯ ಪ್ರಾರ್ಥನೆ ಮಾಡ್ಕೊತೀನಿ.
ಡಿ ಕೆ ಸುರೇಶಣ್ಣವರ ಆದೇಶದ ಮೇರೆಗೆ ಈ ಸ ಈ ಬಾರಿ ಈ M D B D C bank ಅಧ್ಯಕ್ಷರು ವಿಜಯದೇವು ಮತ್ತು ತಾಲೂಕು ಪಂಚಾಯತಿ ಅಧ್ಯಕ್ಷರು ಕೃಷ್ಣಪ್ಪನವರು ಎಲೆಕ್ಷನ್ ಮಾಡಬೇಕು ಅಂತ ಊರಿನ ಗ್ರಾಮಸ್ಥರ ಅರ್ಜಿ ಹಾಕಿದಾಗ ಇಪ್ಪತ್ತೆರಡು ಜನ ಅರ್ಜಿ ಹಾಕಿದರು. ಇಪ್ಪತ್ತೆರಡು ಜನ ಅರ್ಜಿ ಹಾಕಿದ್ದಾರೆ. ಎಲ್ಲರನ್ನು ಊರ ಗ್ರಾಮಸ್ಥರು ಕ್ಯಾಂಡಿಡೇಟ್ನೆಲ್ಲರನ್ನು ಕರೆದು, ಬೇಡಿ ಕಣಪ್ಪ, ಒಂದು ಈ ಸಂಸ್ಥೆ ಎಲೆಕ್ಷನ್ ಬೇರೆ, ಇದು ಸಂಸ್ಥೆ, ಇದು ದುಡ್ಡು ಖರ್ಚಾಯ್ತದೆ, ವೆಚ್ಚಗಳು ಜಾಸ್ತಿ ಆಯ್ತದೆ. ಏನು ಬೇಡ, ಊರಿನ ಗ್ರಾಮಸ್ಥರೆಲ್ಲ ಒಮ್ಮತದಿಂದ ಆಯ್ಕೆ ಮಾಡ್ಕೊಂಡು ನೀವು ಒಂದು ಉನ್ನತ ಡೈರಿ ತಕ ಹೋಗಿ ಜಾಗ ತೆಗೆದಿದ್ದಾರೆ, ಸೈಟ್ ಇದೆ, ಅದೇ ಅದನ್ನು ಒಳ್ಳೆ ಬಿಲ್ಡಿಂಗ್ ಕಟ್ಕೊಳ್ಳಿ ಅಂತೇಳಿ ಅವರ ಆದೇಶ ಮೇರೆಗೆ ಎಲ್ಲ ನಮ್ಮ ಗ್ರಾಮಸ್ಥರು, ಡೈರೆಕ್ಟ್ರು, ಈಗ ಅಲ್ಲಿ ಹಿಂದಿನ ಬಾಡಿದ್ದವರು, ಈಗಿನವರು, ಮುಖಂಡರೆಲ್ಲ ಸೇರಿ ಒಮ್ಮತ ಮಾಡಿ ಅವಿರೋಧ ಆಯ್ಕೆ ಮಾಡಿದ್ರೆ. ಅದೇ ರೀತಿ ಅಧ್ಯಕ್ಷ ಆಯ್ಕೆಗೂ ಮೊನ್ನೆ ಎಂ ಪಿ ಸಾಹೇಬರಿಗೂ ಮೊನ್ನೆ ಕರೆದು ಎಲ್ಲರೂ ಒಮ್ಮತ್ತಿಂದ ಚಿಂಗಿಯಪ್ಪ ಅವ್ರನ್ನ ಅಧ್ಯಕ್ಷ ಮಾಡವ್ರೆ, ಶಿವಾನಂದ ಅವ್ರನ್ನ ಉಪಾಧ್ಯಕ್ಷ ಮೂಲಕ ಎಲ್ಲ ಮಾ ಹನ್ನೊಂದು ಜನ ಡೈರೆಕ್ಟರ್ಗಳು ಒಪ್ಪಿ ಮುಖಂಡರುಗಳು ಒಪ್ಕೊಂಡು ಅವ್ರನ್ನ ಒಂದು ಜವಾಬ್ದಾರಿ ಕೊಟ್ಟವ್ರೆ. ಈಗ ಒಂದೂವರೆ ಸಾವಿರ ಲೀಟ್ರ್ ಹಾಲು ಹೋಯ್ತಾ ಇದೆ. ಅದಕ್ಕೆ ನಮ್ಮ ಕಡೆಯಿಂದ ನಿಮ್ಗೆ ಏನು ಸಹಾಯ ಬೇಕು ಅಂತ ಡಿ ಕೆ ಸುರೇಶ್ ಸಾಹೇಬರು ನಿಮ್ಗೆ ಯಾವ ರೀತಿ ಎಷ್ಟೊತ್ತಲ್ಲಾದ್ರು ಫೋನ್ ಮಾಡಿ ನಾನು ಬಂದು ನಿಮ್ಗೆ ಸಹಾಯ ಮಾಡ್ತೀನಿ. ಈಗ ಒಂದು ನೂರು ಜನಕ್ಕೆ ಪ್ರತಿಯೊಬ್ಬರು ಯಾರು ಆಸಕ್ತಿ ರೈತರು ಅವರೇ ಅವ್ರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಗಂಟೆ ಅವ್ರಿಗೆ ಹೊಸ ಹಸುಗಳು ತಗೊಂಡು ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ನೀವು, ನಾನು ಏನು ಯಾವುದೇ ರೀತಿ ನಿಮ್ಗೆ ಸಹಾಯ ಮಾಡೋಕೆ ನಾನು ರೆಡಿ ಇದ್ದೀನಿ ಅಂತೇಳಿ ಸುರೇಶಣ್ಣವರು ಮೊನ್ನೆ ಮಾರ್ಗದರ್ಶನ ಹೇಳವ್ರೆ. ಅದೇ ರೀತಿ ಕೃಷ್ಣಪ್ಪ ಅವರು ಮತ್ತು ವಿಜಯದೇವನವರು ಈಗ ಬಂದು ಜಸ್ಟ್ ಒಂದು ಅರ್ಧ ಗಂಟೆ ಅವ್ರು ಮಾತಾಡ್ಬಿಟ್ಟು ಹೋಗವ್ರೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಎರಡೂವರೆ ಸಾವಿರ ಮೂರು ಸಾವಿರ ಲೀಟ್ರಿಗೆ ಹೋಗುವಂಗೆ ನಾವು ಸಪೋರ್ಟ್ ಮಾಡ್ತೀವಿ. ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಯಡಮಾರನಹಳ್ಳಿ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಹೇಳಿ.
D K Shivakumar, D K Suresh ಅವರು ಇಲ್ಲಿ ಯಡಮಾರನಹಳ್ಳಿಯಲ್ಲಿ ಡೈರಿ ಎಲೆಕ್ಷನ್ ನಡೀಬೇಕು ಅಂತಿತ್ತು. ಈ ದೊಡ್ಡಹಳ್ಳಿ ಕೃಷ್ಣಪ್ಪನವರು, ವಿಜಯದೇವ್ ಅವರು ಬಂದು ಎಲ್ಲರನ್ನೂ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಕರೆದು ಮಾತಾಡಿ, ಯಾವುದೇ ಒಂದು ಎಲೆಕ್ಷನ್ ಬೇಡ ಕಣಪ್ಪ, ಸಂಸ್ಥೆಯಲ್ಲಿ ಅದು ಚೆನ್ನಾಗಿ ನಡೆಸ್ಕೋಗ್ರಿ ನೀವು ಸಂಸ್ಥೆನ, ನೀವೆಲ್ಲ ಒಗ್ಗಟ್ಟಾಗಿರಿ ಅಂತ ಹೇಳಿ ದೊಡ್ಡಹಳ್ಳಿ ಕೃಷ್ಣಪ್ಪನವರು, ವಿಜಯದೇವರು ಎಲ್ಲರನ್ನು ಕರೆಸಿ ಮಾತಾಡಿ ಹಿಂದಕ್ಕೆ ಅವ್ರನ್ನೆಲ್ಲ ನಾಮಿನೇಷನ್ ಹಾಕಿದ್ದವರನ್ನ ವಾಪಸ್ ಕರೆಸಿ ಈಗ ಅವಿರೋಧವಾಗಿ ಆಯ್ಕೆಯಾಗಿ ಅಧ್ಯಕ್ಷರನ್ನ ಚಿಂಗಿರಪ್ಪನವ್ರು ಮಾಡಿದ್ದಾರೆ, ಉಪಾಧ್ಯಕ್ಷರನ್ನ ಶಿವಾನಂದ ಅವರು ಮಾಡಿದ್ದಾರೆ. ಎಲ್ಲರೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಕೂಡ ಸಾಥ್ ಕೊಟ್ಟು ಈ ಅಧ್ಯಕ್ಷ ಉಪಾಧ್ಯಕ್ಷರು ಯಶಸ್ವಿಯಾಗಿ ಒಂದು ನಿರ್ವಹಣೆ ಮಾಡಿದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.